ನಿನಗ 500 ಪಗಾರ ಇದ್ದಾಗ ನನಗ ಅಡಿಸೆ, ನಿನಗ 50 ಇದ್ದಾಗ ನನಗೆ 25, ನಿನಗೆ 25 ಇದ್ದಾಗ ನನಗೆ ಸಾಡಿ ಬಾರ.
ಅಡಿಸೆ. 25. ಸಾಡೆ ಬಾರ.
ಹೆಣ್ಣ ಕಮ್ಮಿ ಅದೀನಿ ಪಗಾರ್ನ್ಯಾಗ ಅಂದಿ.
ಹಾ ಹಾ.
ಇಲ್ರಿ, ಇದು ಜನರಲ್ ನಾಲೆಜ್ ಅಂತ ಹೇಳ್ತಾನಪ್ಪ ಅಂದ್ರೆ ಸೋಮ ಅವನಗತ್ಲೇನ ಒಂದು ಜನರಲ್ ನಾಲೆಜ್ ಮಾತಾಡೋಣ.
ಏ ಹೇಳತ್ಯಾನ.
ಯಪ್ಪ, ನಮ್ಮ ಮೈಂದ್ರಿ ಗ್ರಾಮದ ನಮ್ಮ ಪರಮೇಶ್ವರ ಕಾಕವ್ರು ಒಂದು ಮಾತು ಹೇಳಿದ್ರಿ.
ಏನಂತೆ?
ಅವ 9 ಮುಕ್ತ ಮಾಡ್ಯಾನ ತಂಗಿ ಪಿಟೇಲ್ದಾಗ, ನಮಗೇನೋ ಗೊತ್ತಾಗಿಲ್ಲ, ನೀವು 9 ಮುಕ್ತ ಮಾಡ್ಬೇಕಂತ ಹೇಳಿದ್ರು ಅವ್ರ.
ಹಾ, ಹೇಳ್ತಾರಲ್ಲ.
ಹೆಂಗಾಗ್ಯಾವ್ರಿ 9 ಮುಕ್ತ?
ಹಾ ಹಾ.
ಮೊದಲ 3 ಏನ ಕಿಡಿಕಿಡತತ್ತ ಕಿಡಿಕಿಡತತ್ತ ಕಿಡಿಕಿಡತತ್ತ, ಇವು 3 ಸಲ ಅದು ದಿತ್ತ ಕಿಡಿಕಿಡತ, ಇವು 3 ಸಲ ಕಿಡಿಕಿಡತ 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 ದಿಂತಾಕ ದಿಂತ, ಅವು 3 ಇವು 3 6 ಮ್ಯಾಗ 3 9.
ಮೊದಲ ಮೂರು. ಹಾ. ಹಾ ಹಾ. ಆಗ್ಯಾವ. ಹಾ. ಆಗ್ಯಾವ. ಇವು
ನಡಿ.
ಇವನು ಮುಕ್ತ ಬೇರೆ.
ಹರೇ ಮಾನು ನೀ ಮಲ್ಲೇಶನ ನೆನೆಯೇ
ಹಾ, ಮಲ್ಲೇಶ್ವರಗ ನೆನೆಯೇ.
ಅಂದ್ರ ಶ್ರೀಶೈಲದ ಮಲ್ಲಿಕಾರ್ಜುನನ ಮೊದಲು ನೆನಿ.
ಹಾ. ಹಾ, ಎಷ್ಟೋ ಮಂದಿ ನೆನದಾರತ್ತ.
ಎಷ್ಟೋ ಮಂದಿ ನೆನದಾರು, ನೀನು ಒಬ್ಬಾಕಿ ನೆನಿ, ನಮ್ಮ ಗಂಡ ದೇವ್ರ ದೊಡ್ಡದ.
ದೊಡ್ಡದ.
ಮಲ್ಲಿನಾಥ ದೊಡ್ಡವದಾನು ಅಂತೀವ ಹೇಳ್ತಾನ್ರಿಪ್ಪ ನಮ್ಮ ಬಸವಣ್ಣ.
ಹೇಳತ್ಯಾನ.
ಮಲ್ಲಿನಾಥ ಹೆಂಗ ದೊಡ್ಡವ ಆಗ್ತಾನು?
ಹೆಂಗ?
ಈಗ ದೇಶದ ದೇಶನ ಭಕ್ತರೆಲ್ಲ ಎಲ್ಲಿ ಹೋಗ್ತಾರು?
ಎಲ್ಲಿ?
ಶ್ರೀಶೈಲಕ್ಕೆ ಹೋಗ್ತಾರ.
ಹೋಗ್ತಾರ.
ಹಾ, ಎಲ್ಲಿ?
ಹಾ.
ಮಲ್ಲಿನಾಥನ ಭೇಟಿಗೆ ಶ್ರೀಶೈಲಕ್ಕೆ ಹೋಗ್ತಾರ ಖರೆ, ಹೋದರೆಲ್ಲ ಡೈರೆಕ್ಟ್ ಮಲ್ಲಿನಾಥಕ್ಕೆ ಹೋಗಂಗಿಲ್ಲ.
ಭೇಟಿ ಆಗ್ಲಕ್ ಹೋಗ್ತಾರ. ಹಾ. ಎಲ್ಲಿ ಹೋಗ್ತಾರ?
ಮೊದಲು ನನ್ನ ಪಾತಾಳ ಗಂಗಿಗೆ, ಮೊದಲು ನನ್ನ ತ್ಯಾಕ ಟಿಕೆಟ್ ಬುಕ್ ಆಗಬೇಕ.
ಹಾ ಹಾ ಹಾ. ಆಯ್ತ.
ಹಿಂದಾಗಡೆ ಬಂದು ನೋಡಿ ಅವ ಮಲ್ಲಯ್ಯ, ಇವ ಮದರಿ ಕಲ್ಲಯ್ಯ.
ಕಲ್ಲೈ.
ಕಲ್ಲೈರಿ ಇವ್ರಿ.
ನೀ ಹಿಂದಾಗಡೆ ಮೊದಲು
ಹಾ ಹಾ.
ಹೌದ್.
ಬಾದ್ಮಿ ನೀ.
ಹಾ.
ಹಂಗ ನಾವು ಆಗೇ ಆಗೇ ನೀವು ಗಂಡ ಹಾಡೋರ್ ಪೀಚೆ ಪೀಚೆ.
ಹಿಂದಿಗಡೆ.
ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನ ಹತ್ತದಟ್ಟ ಬಾಜಾರ್ ಏನೈತಿ ನೋಡಂಗಿಲ್ಲ.
ಒಳಗಿಂದ.
ಭಾಳ ಹೇಳತ್ತೇನ್ರಿ.
ಹಾ, ಹೇಳತ್ತೇನ.
ರೀ ಶೂನ್ಯ ಆದಿ ಶೂನ್ಯ, ಈ ಕಡೆ ಶೂನ್ಯ, ಆ ಕಡೆ ಶೂನ್ಯ.
ಹಾ ಹಾ ಹಾ.
ಶೂನ್ಯಾಗ ಹುಟ್ಟ್ಯಾರ ನಮ್ಮ ದೇವ್ರತ್ ಹೇಳತ್ತೇನ.
ಸೋನಿ ಹೆಣ್ಣೈತಿ ಅಲ್ಯಾಕ?
ಶೂನ್ಯ ಒಳಗ ದೇವ್ರ ಹುಟ್ಟ್ಯಾರ ಅಂದಿ.
ಹಾ.
ಆ ಶೂನ್ಯನ ಹೆಣ್ಣೈತಿ.
ಅಲ್ಲೇ ಹುಟ್ಟಾವ ಇವ.
ನೀ ಬರೋದು ಮಾತು ನಾನು ಸನ್ಯನ.
ಹಾ ಹಾ ಹಾ.
ನಾನು ಬಿಟ್ರೆ ಕಡಿಯಾಕ ಜಾಗನ ಇಲ್ಲಿಪ್ಪ.
ಇಲ್ಲ ಇಲ್ಲ.
ಅದಕ್ಕೆ ಏನ್ ಹೇಳ್ತಾರಂದ್ರೆ, ಪರಮಾತ್ಮ ಜಗದಾಗ ದೊಡ್ಡವ.
ಏನ?
ಮತ್ತ ಪ್ರಶ್ನೆ ಒಂದೆರಡು ಕೇಳ್ಯಾರ.
ಹಾ ಹಾ.
ನಿಮ್ಮ ದೇವರುಗಳು ಶ್ರೇಷ್ಠ ಇದ್ದು ಅಂದ್ರೆ ಲಕ್ಷ್ಮಿ ತುರ್ಬ ಯಾಕೆ ಕೊಯ್ತ?
ಹಾ. ಹಾ.
ಆಕೆ ಹೆಂಗ ಚಾಜಕ್ ಬಂದಳ?
ಹಾ.
ಸರಸ್ವತಿ ಮೂಗ್ ಹೋಗೈತಿ.
ಹೋಗೈತತ್ತ.
ಅದ್ ಹೆಂಗ ಚಾಜಕ್ ಬತ್ತ?
ಖರೆ ಐತ್ಲೆ.
ಇದನ್ನೆಲ್ಲ ಕೇಳತ್ತೇನ್ರಿ.
ಕೇಳಕ್ ಶಾಣೆ ಅದಾನ.
ಕೇಳಕ್ ಶಾನೆ, ಹೇಳಕ್
ಹೇಳಕ್ ಏನಿಲ್ಲ ಅಲ್ಲಿ.
ಈಗ ಎಲ್ಲ ಬಿಟ್ಟನ್ರಿ, ಒಳಗ ಪಗಾರ ತಂದಾನ್ರಿ.
ಹೆಂಗ?
ಇವಂಗ 500 ಇದ್ದಾಗ ನನಗ ಅಡಿಸೆ ಇರ್ತೈತ್ರಿ ಪಗಾರ.
ಹಾ ಹಾ ಹಾ, ನಿಮ್ಮ ಹಾ.
ನಿಮ್ಮ ಇದ್ಯಾನ ಒಂದು ಪುರಾಣದೊಳಗಿಂದ ಅಲ್ಲ, ಒಂದೇನ ಆಧಾರಕ್ಕಿಲ್ಲ, ಶಾಸ್ತ್ರಕ್ಕಿಲ್ಲ, 28 ದಿವ್ಯ ಉಪನ್ಯಾಸದೊಳಗಿಂದ ಏನೂ ಅಲ್ಲಿದ.
ಇರ್ಲ.
ಲೌಕಿಕ.
ಕೌದಿ ವ್ಯವಹಾರ.
ಎದ್ರವರ ಬಹಿರಂಗದನ ಸುದ್ದಿ.
ಕೌದಿ ವ್ಯವಹಾರ ಇದು. ಅದ ಹೇಳಿನ.
ನೋಡು, ನಿನಗ 500 ಪಗಾರ ಇದ್ದಾಗ ನನಗೆ ಅಡಿಸೆ.
ಅಡಿಸೆ.
ನಿನಗ 50 ಇದ್ದಾಗ ನನಗೆ 25.
25.
ನಾನು ನಿನಗೆ 25 ಇದ್ದಾಗ ನನಗೆ ಸಾಡಿ ಬಾರ.
ಸಾಡೆ ಬಾರ.
ಹೆಣ್ಣ ಕಮ್ಮಿ ಅದೀನಿ ಪಗಾರ್ನ್ಯಾಗ ಅಂದಿ.
ಹಾ ಹಾ.
ಇಲ್ರಿ, ಇದು ಜನರಲ್ ನಾಲೆಜ್ ಅಂತ ಹೇಳ್ತಾನಪ್ಪ ಅಂದ್ರೆ ಸೋಮ ಅವನಗತ್ಲೇನ ಒಂದು ಜನರಲ್ ನಾಲೆಜ್ ಮಾತಾಡೋಣ.
ಏ ಹೇಳತ್ಯಾನ. ಹೆಂಗ?
ನನಗ ಇವ ಫುಲ್ ಪಗಾರ ಹತ್ರಿ, ನಂದು ಹಾಫ್ ಪಗಾರ ಹತ್ರಿ.
ಹಾ, ಅರ್ಧ.
ನಾ ಅರ್ಧದಕ್ಕೆತ್ತ ಇವ್ ಫುಲ್ ಇದ್ದವನತ್ತ.
ಹಾ.
ನೀ ಫುಲ್ ಪಗಾರದವನ, ಹಾಫ್ ಪಗಾರದಕ್ಕೆ.
ಹಾ.
ಮತ್ತ ಈಗ ಸದ್ಯಕ್ಕ ನನಗ ಫುಲ್ ಫ್ರೀ ಆಗೈತ್ಲೆ, ನಿನಗೊಂದು ಹಾಫ್ ಫ್ರೀ ಆಗ್ಬೇಕಾಗಿತ್ತಲ್ಲ.
ಹಾ. ಏ, ಇವಂಗ ಪುಲ್ಲ ತೋತಾರ ಇವನು ಬಿಡ.
ನಿನಗ ಯಾಕಾಗಿಲ್ಲ?
ನಿನಗೆ ಆಗಂಗಿಲ್ಲ ಅವಂಗ.
ದೊಡ್ಡವದಿಲೆ.
ಹಾ ಹಾ.
ನಿನಗ ಯಾಕಾಗಿಲ್ಲ ಅದ?
ದೊಡ್ಡವಿರ್ಲಿ ಸಣ್ಣವಿರ್ಲಿ.
ಇದು ಹೆಂಗ?
ಹಾ ಹಾ.
ಇದ್ರ ದಗದ ಬ್ಯಾರೆ ಐತಿ. ಬಸವಣ್ಣ, ಇದು ಲೌಕಿಕನ ಯಾವಾರ.
ಲೌಕಿಕದೊಳಗಿನ ವ್ಯವಹಾರ. ಹಿಂದಗಡೆ ಹುಟ್ಟಿದಿಯತ್ತ.
ನಿನಗ ನಿರಾಕಾರ ಯಾವಾರ ಹೇಳ್ತಾನೆ ಕೇಳ.
ಹಾ.
ಅದಕ್ಕೆ ಏನ್ ಹೇಳ್ತಾರೆ ಕವಿಗಳ?
ಏನ್ ಹೇಳ್ತಾರ?
ಜಗತ್ತೆ ಕಾನಸಿದಿ ಜಗದಂಬ, ಮಂತ್ರದಿಂದ
ಮಾಡಿ ಇಟ್ಟೆ ಬಿಂಬ,
ಮಂತ್ರದಿಂದ ಮಾಡಿ ಇಟ್ಟೆ ಬಿಂಬ.
ಮಾಡಿ ಇಟ್ಟೆ ಬಿಂಬ.
ಏ ನಿನ್ನ ಬಿಟ್ಟ ನಾ ಹುಡುಕಿ ಎಲ್ಲ ಮತ್ತವ ಜಗತ್ತದೊಳಗ ಎಲ್ಲ.
ಹುಡುಕಿ ನೋಡಿದರ ಎಲ್ಲ ಮತ್ತವಬ್ಬ, ಎಲ್ಲ ಮತ್ತವಬ್ಬ.
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದರ
ಎಲ್ಲ ಮತ್ತವಬ್ಬ,
ಜಗತ್ತದೊಳಗ ಎಲ್ಲ ಮತ್ತ.
ಮತ್ತವಬ್ಬ.
ಏನಕ್ಕ ನೀ ತಿರುಗ್ಯಾಡನ್ಲಿ, ನಿನಗೊಂದು ಮಾತು ಹೇಳತ್ತಿದ್ದವ್ ನೀ ಚಾ ಕುಡಿಯಾಗ.
ಏನತ್ತ?
ಬಸಪ್ಪ ಅಣ್ಣ ಏನಂತ ಹೇಳಿ ಇದಕ್ಕ ಕೂತ ಹಾಡ ಕೇಳೋದ ಖಬರ ಇಲ್ಲ ನೋಡ್ರತ್ತೀವ್ ನೋಡಿ ಉತ್ತಮಪ್ಪ.
ಏನತ್ತಾನ ಬಸಪ್ಪ? ಹಾ.
ಹಾ ರೀ, ಇವ್ರ ದಗದ್ ಹೆಂಗ ನಡದ್ ನೋಡ್ರಿ ಈಗ.
ಉತ್ತಮ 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 ಆಗಿ ಉಳಿಯ.
ಇಲ್ಲ, ಅದು ಬೇರೆ ಐತಲ್ಲ ತಗದ.
ಒಳಗ ಗೌತಮ ಆಗ್ಲಕ್ ಹೋಗಬೇಡ, ಇಂದ್ರನ ಪಜೀತಿ ಗೊತ್ತಿಲ್ಲದನ.
ಅವರು ಭಾಳ ತಕ ಕೊಂಡ್ರು ಬಿಡಂಗಿಲ್ಲ ಅದ.
ಯಾಕ
ಯಾಕ್ರಿ?
ಹಂಗ ತಿರುಗಾಡ್ಬೇಕು.
ಯಾಕೆ ತಿರ್ಗಾಡ್ಬೇಕ್ರಿ?
ಯಾಕ
ಅದ ಭಾಳ ತಕ ಕೊಂಡ್ರು ಕೂಡ ಅಲ್ಲಿ ಭಾಳ ತಕ ಒಂದ ಜಾಗದ ನಿಂದ್ರು ಬಿಡಂಗಿಲ್ಲ.
ಏನಾಗ್ತದಪ್ಪ?
ಹಂಗ ತಿರುಗಾಡುದು, ಹಂಗ ಹೋಗುದು ಬರುದು ಮಾಡ್ಬೇಕಾಕತಿ.
ಯಾಕ್ರಿ?
ಯಾಕ್ರಿ
ಯಾಕಂದ್ರ ಮುಕ್ಕಳ್ಯಾಗ ಮೂಲಾದಿ ಆಗೈತಿ ಅವ್ರಿಗೆ.
ಒಂದ್ ಜಾಗದಾಗ ಕೂತ್ರ ಅಳಗ್ತತೈತಿರಿ.
ಅಳಗ್ತೈತಿ, ಹಂಗ ಹೇಳ್ತ ತಿರುಗಾಡ್ತಾರ.
ಹಾ ಹಾ ರೀ.
ಹೇಳತ್ತೇನ್ರಿ?
ಹೇಳ್ತಾನ.
ಮೊದಲ ಮಂದಿಗೆ ನಿಂದ ಆಡೋದು ಬಿಡು.
ಬಿಡ.
ಪರಮಾತ್ಮ ಅನ್ಸ್ಕೋಬೇಕಾದ್ರ ಸುಮ್ಮನ ಇಲ್ಲ ಮಾತ.
ಹಾ,
ಪರರ ಆತ್ಮ ತನ್ನ ಆತ್ಮದಂತೆ ಯಾವ ತಿಳಿದು ನಡೀತಾನಲ್ಲ ಜಗದಾಗ ಅವನೇ ಪರಮಾತ್ಮ.
ಅವನೇ ಪರಮಾತ್ಮ.
ಕಲ್ಲ ದೇವರ, ಮುಳ್ಳ ದೇವರ, ಮಣ್ಣ ದೇವರ, ಆ ದೇವ್ರ ಈ ದೇವ್ರ ಮಾಡ್ಕೋತ ಹೋದ್ರೆ ಇಲ್ಲ.
ಇದೆಲ್ಲ ನಮ್ಮ ಕೈಲಿ ಆತ.
ಜನ್ಮ ಕೊಟ್ಟಿರುವಂತ ತಾಯಿನ ಜಗತ್ತಿನೊಳಗ ದೇವ್ರ, ಆಕೆನ ಬಿಟ್ರ ಅನ್ಯ ದೇವರ ಇಲ್ಲ.
ದೊಡ್ಡ ದೇವ್ರ. ಇಲ್ಲ.
ಜಗತ್ತ ಹೆಂಗೈತನೋ ಅಂತ ತೋರಿಸಿದ್ದನ ತಾಯಿ.
ತಾಯಿ.
ಹೆತ್ತ ತಾಯಿಗೆ ತಂಗಳ ರೊಟ್ಟಿ ಕೊಟ್ಟ ಕಿಸಿಂದ ಮನ್ಯಾಗ ಕುಣಸೋದು, ಗಾಂವ್ ಮಾಡಿ ಹೋಳಿಗೆ ಹೋದ ದೇವ್ರ ಗುಡಿಯ ಬಾಣ ಕೊಟ್ರ ಕಲ್ಲಿನ ದೇವ್ರ ಆ ದೇವ್ರ ಅಲ್ಲ.
ಹಾ. ಹಾ. ಅಲ್ಲ ಅಲ್ಲ.
ಜನ್ಮ ಕೊಟ್ಟಿರೋ ತಾಯಿ ಹೊಟ್ಟೆ ತುಂಬ ಮೂರು ತುತ್ತು ಅನ್ನ ಯಾವ ನೀಡಕಿನ ಸಾಕಿ ಸಲುತ್ತಾನಲ್ಲ ಜಗದಾಗ ಅವ ತಾಯಿ ಮಗ.
ಹಾ. ಹಾ ಹಾ ಹಾ.
ಇರ್ಲಿಕ್ಕಂದ್ರ ಇವ್ ಮದರ್ ಯಾವ ನಾಯಿ ಮಗ.
ನೀವು ತಾಯಿ ಮಗ ಅಲ್ಲ ನೀವು.
ಬಾಳ ಪರಕ್ ಐತಿ, ಬಾಳ ಬಿರಿ ಐತಿ ಯಾವಾರ.
ಹೌದು ಹೌದು.
ಹಂಗ ನಡಿಲಿ ಬಾಳ ಹೇಳತ್ತೇನ್ರಿ ಯಾವಾರ ಪ್ರಶ್ನೆನು ಕೇಳತ್ತೇನ.
ಹೇಳ ಅಟ್ಟಾನ. ಕೇಳಿ.
ಪೂರ್ವದಲ್ಲಿ ಎತ್ತ ನೀರಲಂಬ ಒಳಗ ಬಿದ್ದ ಅಳತಿದ್ದ, ಒಳಗ ಬಿದ್ದ ಅಳತಿದ್ದ ನಿನ್ನ ಸಾಂಬ.
ನಿನ್ನ ಸಂಬ.
ಏ ಜಲ ಮುರುಗ ತಾನೆಲ ಮಾಡಿ ಕೊತ್ತಿದಾಳು, ನೆತ್ತಿ ಮ್ಯಾಲ ಕೂತಿದಾಳು, ಎದೆಯ ಮ್ಯಾಲ ನಿತ್ತಿದಾಳು.
ಮೇಲೆ ಕೂತಿದಾಳು ರಂಬ, ರಂಬ, ರಂಬ.
ಏ ಜಲ ಮುರುಗ ತಾನೆಲ ಮಾಡಿ ಮೇಲೆ
ಮೇಲೆ ಕೂತಿದಾಳು ರಂಬ, ಕೂತಿದಾಳು ರಂಬ.
ನೆತ್ತಿ ಮ್ಯಾಲ
ಗಿಯಗ ಗಿಯಗ.
ಬಾಳಿಗೆರಿ ಊರೈತಿ ಎಂಬ ದೇವಿ ನಿನ್ನ ಗುಡಿಯ,
ಕಲ್ಲ ಕಂಬ.
ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ. ಏ ವಸ್ತಾದಪ್ಪಣ್ಣ ನಿನ್ನ ನೆನೆಯ ತಾನ
ನೆನೆಯ ತನ ಒಲಿಯವ ಜಗದಂಬ,
ಇಂದ ನಮಗ ಒಲಿಯವ್ವ.
ಜಗದಂಬ. ಗಿಯಗ ಗಿಯಗ.
ಅಪ್ಪಣ್ಣ ನಿನ್ನ ನೆನೆಯ ತಾನ
ಒಲಿಯವ ಜಗದಂಬ. ಗಿಯಗ.
ಹಾ, ಕೆಲಸ ಮಾಡಿಕೊಡುವಲ್ಲ ಜನ. ಹಾ, ಅದಕ್ಕ ಏನು ಹೇಳ್ತಾರಪ್ಪ ಅಂದ್ರ ಗಂಡ ಹಾಡೋರು ನಿರಾಕಾರಕ್ಕೆ ಓದಿಟ್ಟಾರ್ರಿ ಪದ.
ಹಾ, ಏನು ಹೇಳತ್ಯಾರ? ಎಲ್ಲಿ ನಿರಾಕಾರೋ ಎಲ್ಲಿ ಆಕಾರೋ ಏನೂ ಇಲ್ಲ, ನಮ್ಮ ತಿರುಗಾಡ್ತಾನ.
ಗೊತ್ತಿಲ್ಲತ್ತೀರಿ? ಇರ್ಲಿ ಇರ್ಲಿ ಇರ್ಲಿ. ಒಟ್ಟ ಪರಮಾತ್ಮನದಿಂದ ಹೆಣ್ಣು ಹುಟ್ಟ್ಯದತ್ರಿ ಜಗತ್ತಿನೊಳಗ.
ಮೊದಲ ಅವ ಇದ್ದತ್ತ ಗೊಂಬೆ ಮಾಡಿದತ್ತ ಹೇಳ ಅತ್ಯಾನ,
ಹಾ, ಮೊದಲ ಪರಮಾತ್ಮ ಇದ್ದ, ಗೊಂಬೆ ಮಾಡಿದ, ವಿಮಲಿಸ್ ಅನ್ನುವಂಥದ ಪಿಸಾಚಿ ಬರ್ತಿತ್ತು.
ಗೊಂಬೆ ಕೆಡಿಸ್ತಿತ್ತು.
ಅದಂಶ ಪೈಲೆ ಗಿದ ಮತ್ತೇಳಿ ನಾಯಿ ತಯಾರು ಮಾಡಿಬಿಟ್ಟ.
ಹಾ, ಹೇಳ ಅತ್ಯಾನ.
ಪ್ರಥಮದೊಳಗ ಪರಮಾತ್ಮ ಮಾಡ್ಯಾನೋ, ಪಾರ್ವತಿ ಇದ್ದಿದ್ದಿಲ್ಲ ಅಂತ ಹೇಳತ್ಯಾರ.
ಹೌದು ಹೌದು ಹೌದು.
ಅದಕ್ಕೆ ನಮ್ಮ ಕವಿಗಳೇನು ಹೇಳ್ತಾರಿ?
ಏನ
ಆದಿಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕೆ, ಆದಿಯುಗ ಹಿಡ್ದ ಇದ್ದಕ್ಕಿದಾಳಕ್ಕೆ ಮೊದಲ ಆದಿ ಆದಕಿನೂ ಆಕಿನ, ಅನಾದಿ ಆದಕಿನೂ ಆಕಿನ, ಬಾಡ್ಡಿ ಬುಣಾದಿಗೆ ಬಣ್ಣ ಕೊಟ್ಟ ಆಕಾರ ಮಾಡಿ ನಿತ್ತಕಿನೂ ಆಕಿನ.
ಮೊದಲಿನ ಹಿಡ್ದ ಅದಾಳಾಕಿ ಅದೇಂದ್ರ ಮೊದಲ. ಹಾ, ಎಲ್ಲ ಅಕ್ಕಿದಿಂದ ಆಗೈತಿ.
ಹೇಳ್ತನ ಕೇಳ, ನಮ್ಮ ತಾಯಿದಿಂದ ನಿಮ್ಮವ್ರು ಯಾರ್ಯಾರು ಹುಟ್ಟ್ಯಾರು, ಹೆಂಗ ಹೆಂಗ ಹುಟ್ಟ್ಯಾರ.
ಯಾರ್ಯಾರು ಹುಟ್ಟ್ಯಾರ? ಹಾ,
ಆದಿಯುಗ ಹಿಡದ ಆದಿಶಕ್ತಿ ಇದ್ದ ಏ ಓದಿ ನೋಡವೇದಿನ
ಪುಟ್ಟ
ವಾದ ವಿವಾದ ನಡೆಸಿದ್ವು ಆಡಮೋಟ. ನಿನ್ನಂತ ಕಸುಮುಳ ಹಾಡಂಗ ನೋಡಿನಿ.
ಕಟ್ಟ
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ತಿಂದಿಯೋ ಏಟ. ಏ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ತಿಂದಿಯೋ ಏಟ. ಪರಂ ಜೊತೆ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ. ಪರಂ ಜೊತೆ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ. ಪರಬ್ರಹ್ಮ ಹುಟ್ಟಿ
ಹುಟ್ಟಿ ಬಂದ.
ಮಾಡ್ರಿ. ನೀ ನಾಲ್ಕು ಮಂದಿ ಅದ್ರಿ ಗಂಡಾಳ ನೇಟ.
ಸುಮ್ಮದಾರ ಅವ್ರು.
ಡಪ್ಪಿನ ಕಡತ ಬಿದ್ರ ಪೆಟ್ಟಿಗೆ ಜಾಗದ ಮ್ಯಾಗ ಬ್ರೇಕ್ ಹೊಡೆದಂಗಾಗಿರ್ಬೇಕ ಗಾಡಿ.
ಹಾ ಹಾ, ಇವ್ರು ಬ್ರೇಕ ಬೇರೆ.
ಇವ್ರ ಬ್ರೇಕ್ ಹೊಡಿದ್ ಇವ್ರದ್ದು ಬ್ಯಾರೆ, ಇವ್ರ ಇಲ್ಲಿ ಬ್ರೇಕ್ ಹೊಡೆದ್ರಂದ್ರ ಅಕ್ಕಲ್ ಕೊಟ್ಟು ಊರಾಗ ಹೋಗಿ ನಿಂದಿರ್ತದ್ರಿ ಗಾಡಿ.
ಹೌದು.
ಗೊಳ್ಳಂಗ ಗೊಚ್ಚಂಗ ಗೊಳ್ಳಂಗ ಗೊಚ್ಚಂಗ ಎದ್ದತ ಹಚ್ಚ ನೋಡ್ರಿ, ಕುಡು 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 ಯಾವಾರ.
ಹಾ ಹಾ, ಹಚ್ಚಾನ.
ಈಗ ಎಲ್ಲಿಗೆ ತಂದಾನು?
ಹಾ,
ನಿಮ್ಮ ಲಕ್ಷ್ಮಿ ತುರ್ಬ್ ಯಾಕೆ ಹೋತ?
ಹೋತ.
ಹೇಳ್ತಾನೆ ಕೇಳಿ ನಿನ್ನ ಪ್ರಶ್ನೆ ಉತ್ತರ. ಇದೇನು ದೊಡ್ಡದಾಗದ?
ಹಾ,
ಲಕ್ಷ್ಮೀ ತುರುಬ ಎಲ್ಲಿ ಹೋತು, ಅದು ಏನಾಗಿ ಉಳಿತು, ಹೆಂಗ ಚಾಚಕ್ ಬತ್ತು ಅಂತ ಕೇಳಿ.
ಹಾ.
ಲಕ್ಷ್ಮೀ ತುರುಬ ಹೋಗ್ಬೇಕಾದ್ರ ಅದ್ರ ದಗದ ಬ್ಯಾರೆ ಅದಪ್ಪ.
ಹೆಂಗ?
ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ.
ದ್ರಾಕ್ಷಾಯಿಣಿ.
ಯಜ್ಞ ಕೊಂಡದೊಳಗೆ ಹಾರಿತನ ಪ್ರಾಣ ಕೊಟ್ಟಾಗ, ಈ ಸುದ್ದಿ ತಂದ ನಂದಿ ಹೇಳಿದ ಪರಮಾತ್ಮಗ.
ಕೊಟ್ಟಾಗ, ನಂದಿ ಹೇಳ್ತಾನ.
ಪರಮಾತ್ಮ ಹ್ಯಾಣ್ತಿ ಸತ್ತದ ಸುದ್ದಿ ಕೇಳಿ ರುದ್ರಾವತಾರ ತೊಟ್ಟು ಕುಣಿಲಕ್ ಹತ್ತ.
ಏನ್ ಮಾಡಿದ? ಕುಣಿಲಾಕ ಹತ್ತಿದ.
ಕುಣದ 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 ತನ್ನ ಜಡಿ ಬಿಚ್ಚಿ ಯಾವಾಗ ಭೂಮಿಗೆ ಬಡದ, ವೀರಭದ್ರ ಹುಟ್ಟಿ ಬಂದ.
ಹಾ. ಬಡದ. ವೀರಭದ್ರ ತಯಾರಾದ.
ಕುಣಿ ಟೈಮದೊಳಗ ಬೆವರು ಬಿಟ್ಟುತ್ತೆ.
ಹಾ.
ಬೆವರಿನೊಳಗ ಚೌಡೇಶ್ವರಿ ಹುಟ್ಟಿ ಬಂದಳ.
ಹಾ. ಚೌಡೇಶ್ವರಿ ಬಂದಾಳ.
ಅಕ್ಕ ತಮ್ಮ ಒಂದ ಪೆಟ್ಟಿ ಹುಟ್ಟ್ಯಾರ ಒಂದು ಜಾಗನ್ಯಾಗ.
ಕರೆ ಐತಿ.
ಹಂಗ ವೀರಭದ್ರ ಅಪ್ಪನ ಮಗ ಅದಾನ ಅಂತ ಹೇಳಿದಿ.
ಹಾ. ಹಾ ಹಾ.
ಲತ್ತಿ ತಿಂದಿ ಬಸವಣ್ಣ ಇಂದ ಮೈಂದ್ರಿಗೆ ಊರಾಗ.
ಹೆಂಗ?
ಅಪ್ಪನ ಮಗ ಇದ್ದಂದ್ರ ನಿಮ್ಮ ಅಪ್ಪ ಜಡಿ ಬಿಚ್ಚಿ ಅಂತ್ರ ಹಾರಿಸಿದ್ದ, ಅಂತ್ರ ಹುಟ್ಟಿದಂದ್ರ ಅವ ಅಪ್ಪನ ಮಗ.
ಹಾ. ಹಾ.
ಭೂಮಿ ಅಂದ್ರ ಹೆಣ್ಣ.
ಭೂಮಿ ಹೆಣ್ಣೈತಿ.
ಜಡಿ ಬಿಚ್ಚಿ ನೆಲಕ್ಕೆ ಯಾಕೆ ಬಡದಿ?
ನೆಲಕ್ಕೆ ಬಡಿಯಾನ.
ನೆಲಕ್ಕೆ ಬಡದದಿ ಅಂದ್ರ ನೆಲದ ಮ್ಯಾಗ ಹುಟ್ಟ್ಯಾನಂದ್ರ ನನ್ನ ಪಾಲ ಐತ ನಿಮ್ಮ ಅಪ್ಪಗ.
ಹಾ. ಹೌದು.
ನನ್ನ ಪಾಲ ಐತಿ ಅಲ್ಲಿ.
ಐತಿ.
ನೀ ಸುಳ್ಳ ಕಲಕ ಮಲಕ ಮಾಡಿ ಕರಿಗಡ್ಬ ಕೊಡ್ತಾನಂದ್ರ ಇದು ಮಸಬಿನಾಳ ಮರಿ ಅದ.
ಕಡಿಮೆ ಬಿಡಂಗಿಲ್ಲ.
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಈಕಿ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹೌದ್.
ಒಳಗ ಜೋಡ್ ಕಾಳಿಸ್ಬೇಕು ನನ್ನ ಸಂಗಟ ವಾದ ಮಾಡೋಂಗ ನಿನಗ.
ಅದಾವ ಅದಾವ.
ಸುಮ್ಮ ಹೆಂಗ?
ಹಾ.
ಏನದಾವ?
ನಾಲ್ಕು ಮಂದಿ ಕೂಡಿದ್ ನಾಲ್ಕು ಕಾಳ್ಸದಾವ.
ನಾಲ್ಕು ಕಾಳಿಸದ ಒಂದಿ.
ಹ್ಮ್.
ಇರ್ಲಿ.
ಹಾ.
ಅದಕ್ಕೆಪ್ಪ.
ಏನ್ ಹೇಳ್ತಾರ?
ಆ ಟೈಮದೊಳಗೆ ಯಾವ ವೀರಭದ್ರ ಓಡಿ ಬರ್ಲಕ್ ಹತ್ತ ದಕ್ಷ ಬ್ರಹ್ಮನ ವಧ ಮಾಡ್ಲಕ್ಕ.
ಬಂದ. ಹಾ.
ಮೊದಲ ಹೆಣ್ಣು ಮಕ್ಕಳು ಹೋಗಿಲ್ಲ.
ಯಾರು ಹೋಗ್ಯಾರ?
ಮೊದಲ ಗಣ ಮಕ್ಕಳು ಹೋಗ್ಯಾರ. ಗಣ ಮಕ್ಕಳು ಒಂದೊಂದು ಮುಕ್ಕಾಗ್ಯಾವ ಅಲ್ಲಿ.
ಯಾರ್ಯಾರು?
ಯಾವ ಸೂರ್ಯದೇವ ಅಡ್ಡ ಹೋದ.
ಸೂರ್ಯದೇವ ಹೋದ.
ತಿಳಿದೋ ತಿಳಿಯದೋ ತಪ್ಪಾಗ್ಯದೋ ವೀರಭದ್ರ, ಬ್ಯಾಡ ಬಿಟ್ಟು ಬಿಡು ಅಂದ.
ಹಾ ಹಾ. ದಕ್ಷ ಬ್ರಹ್ಮಣ ಹೊಡಿಬೇಡ.
ದಕ್ಷ ಬ್ರಹ್ಮನ ಹೊಡಿಬೇಡ, ಮಾವದ ನಾವು ಹೆಣ್ಣು ಕೊಟ್ಟ ಮಾವ.
ಅದಕ್ಕ ಏನ್ ಮಾಡಿದ?
ಹೊಡಿಬೇಡ ಅಂದಾಗ ಸುಮ್ಮ ಕುಂಡ್ರಲಿಲ್ಲ.
ಸೂರ್ಯ ಅಂದ.
ಅವನ ವಧ ಮಾಡು ಸಂಬಂಧ ನಾ ಉತ್ಪತ್ತಿಯಾಗಿ ಬಂದನೆ ಧರಣಿ ಮ್ಯಾಗ.
ನಾ ಬಿಡಂಗಿಲ್ಲ.
ಅವನ ಸಂಬಂಧ ಬಂದನೆ ಅಂದ್ರೆ ನಾ ಬಿಡಂಗಿಲ್ಲ ಅಂದ.
ಹಾ ಹಾ.
ಸೂರ್ಯದೇವ ಬಂದ್ರ ಹಲ್ಲ ಮುರಿದ.
ಸೂರ್ಯನ ಹಲ್ಲು ಮುರಿದಾನ.
ಸೂರ್ಯದೇವನ ಹಲ್ಲ ಮುರಿದ.
ಹಾ.
ಅಗ್ನಿದೇವ ಬಂದ.
ಅವಾಗ ಹಾ.
ಹಿಡದ ನಾಲಿಗೆ ಕಿತ್ತಿ ತಗದ. ಅವಾಗ ಎಲ್ಲ ದೇವತೆಯರು ವಿಚಾರ ಮಾಡ್ರು.
ಇವ
ಗಂಡಾಳಗ ಅವನು ಗಣಮಗ, ಇವನು ಗಣಮಗ.
ಗಣಸರ ಮಾತು ಕೇಳಂಗಿಲ್ಲ ಇವ.
ಗಣಸರ ಮಾತು ಕೇಳಂಗಿಲ್ಲ, ನೀವು ಹೆಣ್ಮಕ್ಳಾಗಿ ನೀವ್ರೇ ಹೋಗ್ರಿ ಅಂದ.
ನಿಮ್ಮ ಮಾತ್ರ ಕೇಳಿ ಬಿಡ್ತಾನ ನೋಡುನು.
ಆವಾಗ ಲಕ್ಷ್ಮಿ ಹೋದಳ.
ಲಕ್ಷ್ಮಿ ಹೋದ್ರ.
ಯಪ್ಪ, ತಿಳಿದ ತಿಳಿದ ಆಗ್ಯದ ವೀರಭದ್ರ.
ಹಾ.
ಎಟ್ಟಾದ್ರೂ ನಮ್ಮ ಅಪ್ಪದ, ನಾವು ಹೊಡಿಲಾಕ ಹೋಗ್ಬೇಡ ಹೋದಳಕಿ.
ಹಾ.
ತಾಯಿ, ನಾ ಏನ್ ಮಾಡ್ರು ಇವತ್ತು ಬಿಡಂಗಿಲ್ಲ, ಅವನ ಮರ್ದನ ಮಾಡ್ಲಕ್ಕ ಹುಟ್ಟೇನಿ ಅಂದಾಗ ಆವಾಗ ಏನ್ ಮಾಡ್ತಾನೆ?
ಹಾ.
ಎಟ್ ಹೇಳಿದ್ರು ಕೇಳಿಲ್ಲ.
ಹಾ.
ತನ್ನ ತಲವಾರ ಹಾಸಿಬಿಟ್ಟ.
ಹಾ.
ಸರಸ್ವತಿದ ಯಾವ ಲಕ್ಷ್ಮಿ ತುರುಬ್ ಹೋಯ್ತು.
ಲಕ್ಷ್ಮಿ ತುರುಬ್ ಹೋಯ್ತು.
ಆ ತುರುಬ್ ಏನಾಗಿ ಉಳ್ದತಿ ಅಂತ ಕೇಳ್ತಾನ್ರವ.
ಹಾ, ಬೇಕಲ್ಲ.
ಅದು ಚಾಜಕ್ ಬಂದತಿ ತುರುಬ.
ತುರುಬ.
ದೊಡ್ಡ ದೊಡ್ಡ ದೇವಸ್ಥಾನದೊಳಗ ದೇವರ ಪಾಲಿಕೆಯಾಗ ಅದೇ ನನ್ನ ಲಕ್ಷ್ಮಿ ತುರುಬ ಚೌರಿಯಾಗಿ ಗಾಳಿ ಬೀಸ್ತತಿ ನಾತ್ರ ಜಗತ್ತಿನೊಳಗ.
ಏನಾಗೈತಿ? ಹಾ. ಇನ್ನ ಅದ ಚಾರ್ಜ್ ಕೊಡ್ದೈತಿ.
ಚಾಜಕ್ ಉಳ್ದತಿ, ಚೌರಿಯಾಗಿ ಮೆರಿತೈತಿ.
ಹಾ.
ನೀ ಕೇಳಿರೋ ಪ್ರಶ್ನೆಗೆ ಉತ್ತರ ಬಿಡುಗಡೆ.
ಹಾ.
ಏನ ಸರಸ್ವತಿದ ಕೇಳಿದಿ?
ಹಾ.
ಒಂದು ಚೌಕ ಮುಗಿದ ಮೇಲೆ ಹೇಳ್ತಾನ ಅದನ್ನು.
ನಡಿಲ್ಲ ಮುಂದಕ್ಕೆ. ಹಾ.
ಪರಂ ಜ್ಯೋತಿ ಶಕ್ತಿ ಎಂದ ಪರಬ್ರಹ್ಮ ಹುಟ್ಟಿ.